ನಾವೀಗ ಕೊಲ್ಲೂರು ಕ್ಷೇತ್ರಕ್ಕೆ ಬಂದಿದ್ದೇವೆ. ಇಲ್ಲೊಂದು ಕೇರಳದ ಮೂಲ, ಬೆಂಗಳೂರು ಮೂಲದ ಒಂದು ವಸುದೆ ಅನ್ನುವ ಒಂದು ಲೇಡಿ, ನಲವತ್ತು ವರ್ಷದ್ದು, ಮಾನಸಿಕ ಸೀಮತ ಕಳ್ಕೊಂಡಿರ್ಬೋದು.
ಬೆಂಗಳೂರು. ನಲ್ವತ್ತು ನಲ್ವತ್ತು ನಲ್ವತ್ತಲ್ಲ
ಆದರೆ ಅವರು ಇವತ್ತು ಕೊಲ್ಲೂರು ಸೌಪರ್ಣಿಕ ನದಿಯಲ್ಲಿ ಸ್ನಾನಕ್ಕೆ ಅಂತ ಇಳಿದವರು
ಎರಡು ದಿನ
ಎರಡು ದಿವಸ ಆಯಿತು, ಕಾಲು ಜಾರಿ ಮೃತಪಟ್ಟಿರ್ಬೋದಂತ ಶಂ ಶಂಕೆ ವ್ಯಕ್ತಪಡಿಸಿದ್ದಾರೆ. ನಾವು ಹುಡುಕಾಡಲಿಕ್ಕೆ ಬಂದಿದ್ದೇವೆ ಈಗ. ನಮ್ಮ ಜೊತೆಗೆ ಬೈಂದೂರಿನ ಫೈರ್ ಬ್ರಿಗೇಡ್ನ ಸರ್ ಇರ್ಬೋದು ರಾಜೇಶ್, ಸಚಿನ್ ಹಾಗೂ ಅವ್ರ ತಂಡ ಇದೆ.
ರಾಜೇಶ್ ಸಿಬ್ಬಂದಿ ಸಚಿನ್ ಸಣ್ಣ
ನಾವು ಜಂಟಿಯಾಗಿ ಈಗ ಇಲ್ಲಿ ನಾವು ಕಾರ್ಯಾಚರಣೆ ಮಾಡ್ತೇವೆ. ಎಲ್ಲರೂ ಪ್ರಾರ್ಥಿಸಿಕೊಳ್ಳಿ, ಆದಷ್ಟು ಬೇಗ ದೇಹ ಸಿಗಲಿ ಅಂತ.
ಆಲ್ರೆಡಿ ನಮ್ಮ ಕಡೆಯಿಂದ ಅಲ್ಲೊಂದು ಇಳಿಯಕ್ಕೆ ಜಾಗ ಇದೆ, ಅಲ್ಲಿಂದ ಹೋಗ್ಬೋದು.
ಸರ್, ಐದು ನಿಮಿಷ ನೋಡಿ, ಒಂದೂವರೆ ಕಿಲೋಮೀಟರ್ ಹುಡುಕಿದ್ದೇವೆ, ಸಿಕ್ಕಿಲ್ಲ. ಈಗ ನಮ್ಮ ಭಟ್ರು ಸರ್, ನಿಮ್ಮ ಹೆಸರು? ಪ್ರದೀಪ್. ಪ್ರದೀಪ್ ಅವರು ಮನೆಯಲ್ಲಿ ಹೋಗಿ ಅಲ್ಲಿ ಸಹ ನಮಗೆ ಸಹ ತುಂಬ ಸಹಕಾರ ಕೊಟ್ಟಿದ್ದಾರೆ. ಎಲ್ಲ ಫೈರ್ ಬ್ರಿಗೇಡ್ನವರು ಸಹ ತುಂಬ ನಮ್ಮ ಜೊತೆಗೆ ಬಂದು ನೀರಿನಲ್ಲಿ ಎಲ್ಲ ಕಡೆ ಹುಡುಕುವ ಪ್ರಯತ್ನ ಮಾಡಿದ್ದಾರೆ. ಆದರೆ ವಸುಧವರ ದೇಹ ಇನ್ನೂ ಸಿಕ್ಕಿಲ್ಲ. ನಾವು ಹೇಳೋದೇ ಅಷ್ಟೇ, ಆ ವಸುಧವರು ಇನ್ನೂ ಎಲ್ಲಾದರೂ ಬದುಕಿರಲಿ ಅಂತ ಹೇಳ್ತಾ ಇದ್ದೇವೆ. ಅವ್ರ ಮನೆಯವರು ದುಃಖ ಸಹಿಸಿಕೊಳ್ಳೋ ಶಕ್ತಿ ಕೊಡಲಿ. ನೋಡಿ, ನೀರಿನ ರಭಸ ತುಂಬ ಜಾಸ್ತಿ ಆಗಿದೆ. ಆದರೂ ಒಂದೊಂದೂವರೆ ಕಿಲೋಮೀಟರ್ ಹುಡುಕಿದ್ದೇವೆ. ನೀರಿನ ಒತ್ತಡ ಕಮ್ಮಿ ಆಗಬೇಕು, ಆಗ ಮತ್ತೆ ಹುಡುಕುವ ಪ್ರಯತ್ನವನ್ನು ನಾವು ಮಾಡ್ತೇವೆ ಖಂಡಿತವಾಗಿಯೂ. ಸರ್, ಹೇಗೆ ಏನಾಗಿದೆ ಸರ್ ಆ ಹುಡುಗಿ ವಸುಧವರು?
ಸುಧಾಸ್ ನೀರಲ್ಲಿ ಅಲ್ಲಿ ಇಳಿದು ಬಂದದಲ್ಲ.
ಹೌದಾ? ಎಷ್ಟು ಎರಡು ದಿವಸ ಇದೆ ಇವತ್ತಿಗೆ?
ಹಾಂ, ಇಪ್ಪತ್ತ ಏಳು ಇಪ್ಪತ್ತೇಳಕ್ಕೆ ಮಧ್ಯಾಹ್ನ.
ಹೌದು, ನೋಡುವ, ನಾವೆಲ್ಲ ಕಾರ್ಯಾಚರಣೆ ಮಾಡಿದ್ದೇವೆ ಈಗ ಫೈರ್ ಬ್ರಿಗೇಡ್ ಅವ್ರ ಜೊತೆಗೆ, ನಿಮ್ಮ ಜೊತೆಗೆಲ್ಲ. ನೋಡುವ, ಸಿಗಲಿ, ಮತ್ತೇನು ಮಾಡಲಿಕ್ಕೆ ಆಗೋದಿಲ್ಲ. ನಾಳೆ ಸಹ ಒಂದು ಕಾರ್ಯಾಚರಣೆ ಮಾಡುವ ಜಂಟಿಯಾಗಿ. ಎಲ್ಲ ದೇವರ ಆಶೀರ್ವಾದ ನ ಎಲ್ರದ್ದು ಇರಲಿ ಅಂತ ಹೇಳ್ತಾ.